ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ತನಗಾಗಿ ಅವಳ ಕಣ್ಣಲ್ಲಿ ಕಂಡ ಆತಂಕವನ್ನು ಯಾರ ಕಣ್ಣಲ್ಲಿಯೂ ಕಂಡಿರಲಿಲ್ಲ, ಅವನ ತಾಯಿಯೊಬ್ಬಳನ್ನು ಬಿಟ್ಟು. ಅವಳ ಆ ಆತಂಕ ಅವನನ್ನು ಯೋಚಿಸುವಂತೆ ಮಾಡಿಬಿಟ್ಟಿತ್ತು. ಮನೆಗೆ ಬಂದು ಮಂಚಕ್ಕುರುಳಿದವನಿಗೆ ಅವಳ ಆತಂಕದ ಕಣ್ಣುಗಳು, ಅವಳ ಮೊಗ ಪದೇ ಪದೇ ಕಣ್ಮುಂದೆ ಬರುತ್ತಿತ್ತು. ವಿಚಲಿತನಾಗಿದ್ದ ಅವ. ಹುಟ್ಟು ಹಠಮಾರಿ, ಅಹಂಕಾರಿಯಾದರೂ ಯಾರಿಗೂ ಕೇಡು ಬಯಸಿದವನಲ್ಲ ಭಾರ್ಗವ್. ಆದರೆ ಆ ಹುಡುಗಿ ತನಗೆ ಎದುರಾಡಿದಳೆಂಬ ಒಂದೇ ವಿಷಯಕ್ಕೆ ಅವಳ ಅಂಗಡಿ ಮುಚ್ಚಿಸುವ ಜಿದ್ದಿಗೆ ಬಿದ್ದಿದ್ದ. ಆ ಜಿದ್ದು, ಅವನಿಗಿದ್ದ ಅಹಂಕಾರ ಇಂದೆಲ್ಲೋ ಮನದ ಮೂಲೆಯಲ್ಲಿ ಅಡಗಿ ಕುಳಿತಂತಿತ್ತು ಅವಳು ಮಾಡಿದ ಸಹಾಯಕ್ಕೆ. ಸಹಾಯವೋ ಹಳೆಯ ಜನ್ಮದ ಋಣವೋ ಇಂದು ಅವನ ಜೀವವಂತೂ ಪೂರ್ಣಳಿಂದ ಉಳಿದಿತ್ತು. ಅದನ್ನವ ಒಪ್ಪಿಕೊಂಡಿದ್ದ. ಆದರೂ ಚಡಪಡಿಸುತ್ತಿದ್ದ, ತಾನವಳಿಗೆ ಅಷ್ಟು ತೊಂದರೆ ಕೊಟ್ಟರೂ ಕೊಂಚವೂ ಅದರ ಬಗ್ಗೆ ನೆನೆಯದೆ ತನ್ನ ಜೀವ ಉಳಿಸಿದಳಲ್ಲ ಎಂದು. ಅವಳ ಸ್ವಾಭಿಮಾನವನ್ನೇ ಸೊಕ್ಕೆಂದು ಇಷ್ಟು ದಿನ ಅವಳ ಮೇಲೆ ಹರಿಹಾಯ್ದವ ಇಂದು ಅವಳ ಒಳ್ಳೆಯ ಗುಣವನ್ನು ಮೆಚ್ಚಿದ್ದ. ಅದೇ ಯೋಚನೆಗಳಲ್ಲಿ ಕ್ಷಣ ಕಣ್ಮುಚ್ಚಿದ. ನೀನು ಅವಳಿಗೆ ಅಷ್ಟೊಂದು ತೊಂದರೆ ಕೊಟ್ಟರೂ ಅವಳು ನಿನ್ನ ಜೀವ ಉಳಿಸಿದಾಳೆ ಭಾರ್ಗವ್. ಅವಳಿಗೆ thanks ಹೇಳಿದರೆ ಸಾಕೇನು? ಪ್ರಶ್ನೆ ಮಾಡಿತ್ತು ಮನ. ತಕ್ಷಣ ಕಣ್ಬಿಟ್ಟು ಫೋನ್ ಹಿಡಿದವ ಕಂಟಿಗೆ ಕರೆ ಮಾಡಿ, ಕಂಟಿ, ಆ ಸ್ವೀಟ್ ಏಜೆನ್ಸಿಗೆ ಕಾಲ್ ಮಾಡಿ ಪೂರ್ಣ ಅಂಗಡಿಗೆ ಸ್ವೀಟ್ಸ್ ತಗೊಂಡು ಹೋಗೋದಕ್ಕೆ ಹೇಳು ಎಂದ. ಯಾಕೆ ಅಣ್ಣ? ಕೇಳಿದ ಕಂಟಿ. ನಾನು ಹೇಳಿದಷ್ಟು ಮಾಡು ಎಂದವನೇ ಕಾಲ್ ಕಟ್ ಮಾಡಿದ. ಮತ್ತೆ ಮಲಗದೆ ಮೇಲೆದ್ದು ಬಿಸಿ ನೀರಿನ ಸ್ನಾನ ಮಾಡಿದ. ಮೈ ಜೊತೆ ಮನಸ್ಸು ಹಗುರಾಗಿತ್ತು. ಶುಭ್ರ ಬಟ್ಟೆ ಧರಿಸಿ ತಯಾರಾಗಿ ಕೆಳಗಿಳಿದು ಬಂದವ ಶರಾವತಿಯವರಿಗೆ ಎದುರಾದ. ಇದೇನು ಮನೆಯಲ್ಲೇ ಇದೀಯಾ? ಕೇಳಿದವರಿಗೆ ಗೊತ್ತಿತ್ತು ಅವ ಮನೆಗೆ ಬಂದಿರುವುದು. ಹಾಂ ಅಮ್ಮ ಎಂದವ ಡೈನಿಂಗ್ ಟೇಬಲ್ ಮುಂದೆ ಊಟಕ್ಕೆ ಕುಳಿತು ಚಿನ್ನಾ ಎಂದು ಕೂಗಿದ. ಸಮಯ ಆಗಲೇ 3:30 ಆಗಿತ್ತು. ಚಿನ್ನ ಮನೆಯಲ್ಲಿಲ್ಲ ಎಂದ ಶರಾವತಿಯವರು ಅವ ಕುಳಿತಿದ್ದಲ್ಲಿ ಬಂದು ಅವನ ತಟ್ಟೆಗೆ ಎರಡು ಚಪಾತಿ ಇಟ್ಟು ಪಲ್ಯ ಹಾಕಿದರು. ಅವ ಊಟ ಶುರು ಮಾಡಿದ. ಹುಷಾರಾಗಿದ್ಯಾ ಭಾರ್ಗವ್? ಕೇಳಿದರು ಶರಾವತಿ ಅವನ ಪಕ್ಕದಲ್ಲೇ ನಿಂತು. ಅವ ಹೀಗೆ ತಡವಾಗಿ ಊಟ ಮಾಡುವವನಲ್ಲ. ಅಲ್ಲದೆ ಆ ಸಂಜೆಯಾಗುವ ಹೊತ್ತಲ್ಲಿ ಸ್ನಾನ ಮಾಡಿ ತಯಾರಾಗಿದ್ದನಲ್ಲ, ಹಾಗಾಗಿ ಕೇಳಿದರು. ಅಲರ್ಜಿಯಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಎಂದು ಅವ ಮಾತು ಮುಗಿಸುವ ಮೊದಲೇ ಹೌದಾ, ಮಾತ್ರೆ ತಗೊಂಡಿದ್ಯಾ ತಾನೆ? ಕೇಳಿದರು ಆತಂಕದಲ್ಲಿ. ಹಾಂ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬಂದಿದ್ದೆ ಎಂದವ ಚಪಾತಿ ತಿನ್ನುತ್ತಾ ಮಾತನಾಡುತ್ತಿದ್ದ. ಮಾತ್ರೆನ ನಿನ್ನ ಹತ್ರನೇ ಇಟ್ಕೊಂಡಿರು ನೀನು ಯಾವಾಗಲೂ ಎಂದವರು ಅವನ ಮೇಲೆ ಎಷ್ಟೇ ಮುನಿಸಿದ್ದರೂ ಕಾಳಜಿ ತೋರುವವರು. ಅವರ ಮಾತಿಗೆ ಕ್ಷಣ ಪೂರ್ಣಳ ಅಂಗಡಿಯಲ್ಲಿ ಕೋಟ್ಗಾಗಿ ಅವಳು ಒದ್ದಾಡಿದ್ದ ರೀತಿ ಕಣ್ಮುಂದೆ ಬಂದು ಹೋಯಿತು.
ಹಾಂ ಅಮ್ಮ ಎಂದವ ಚಪಾತಿ ತಿಂದು ಮುಗಿಸಿ ಮೇಲೆದ್ದ. ಅವನ ಊಟ ಮುಗಿಯುವವರೆಗೂ ಶರಾವತಿ ಅಲ್ಲಿಯೇ ನಿಂತಿದ್ದರು. ರೆಸ್ಟ್ ಮಾಡೋದು ಬಿಟ್ಟು ಆಫೀಸ್ಗೆ ಹೋಗ್ತಿದ್ಯಾ ಮತ್ತೆ? ಕೇಳಿದರು ಅವನು ಹೊರಟು ನಿಂತಾಗ. ಕೆಲಸ ಇದೆ ಅಮ್ಮ ಎಂದವ ಹೊರನಡೆದು ಬಿಟ್ಟ. ತುಂಬ ದಿನದ ನಂತರ ತಾಯಿ ಮಗನ ಮಾತುಗಳು ಶಾಂತವಾಗಿದ್ದವು ಏಕೋ. ಅವಳ ಅಂಗಡಿಗೆ ಸ್ವೀಟ್ಸ್ ಬಂದಿದೆಯೋ ಇಲ್ವೋ ನೋಡಿನೇ ಹೋಗ್ಬಿಡ್ತೀನಿ ಆಫೀಸ್ಗೆ ಎಂದುಕೊಂಡು ಡ್ರೈವ್ ಮಾಡುತ್ತಿದ್ದ ಭಾರ್ಗವ್ ನೇರ ಹೋದದ್ದು ಪೂರ್ಣಳ ಸ್ವೀಟ್ ಅಂಗಡಿಗೆ. ಇವ ಹೋಗಿ ಕಾರ್ ನಿಲ್ಲಿಸಿದಾಗ ಅವಳ ಅಂಗಡಿಯ ಮುಂದೆ ಒಂದೆರಡು ಗಿರಾಕಿ ನಿಂತಿದ್ದರು ಸ್ವೀಟ್ ತೆಗೆದುಕೊಳ್ಳಲು. ಅವರಿಗೆ ಸ್ವೀಟ್ ಕೊಡುತ್ತಿದ್ದ ಪೂರ್ಣ ಇವನ ಕಾರ್ ನೋಡುತ್ತಲೇ ಸಂಜು, ಅವರಿಗೆ ಸ್ವೀಟ್ ಕೊಡು ಎಂದು ತಾನು ಮುಂದೆ ಬಂದಳು. ಕಾರಿನಿಂದ ಇಳಿದ ಭಾರ್ಗವ್ ಇದ್ದ ಒಂದು ಮೆಟ್ಟಿಲು ಹತ್ತಿ ಅವಳ ಮುಂದೆ ಬಂದು ನಿಂತ. ಹೇಗಿದೀಯಾ? ಕೇಳಿದಳು ಕಾಳಜಿಯಿಂದ. ಅವಳ ಕಣ್ಣುಗಳಲ್ಲಿನ ಆ ಆತಂಕ ಅವನಿಗೆ ಏನೋ ಹೊಸದು. ಹ್ಞೂ, ಗುಡ್ ಎಂದು ಜೇಬಿನಲ್ಲಿ ಕೈಯಿಟ್ಟು ನಿಂತವ ಒಮ್ಮೆ ಸ್ವೀಟಿನಿಂದ ತುಂಬಿದ್ದ ಆ ಗಾಜಿನ ದೊಡ್ಡ ಡಬ್ಬಿಯತ್ತ ಕಣ್ಣಾಡಿಸಿದ. ಆಗಲೇ ಸ್ವೀಟಿನ ಗಾಡಿ ಬಂದು ಪೂರ್ಣಳ ಅಂಗಡಿಗೆ ಸ್ವೀಟ್ ತಲುಪಿಸಿ ಹೋಗಿತ್ತು. ನೀನು ನನ್ನ ಜೀವ ಉಳಿಸಿದ್ದಕ್ಕೆ thanks ತುಂಬ ಚಿಕ್ಕದು. ಅದಕ್ಕೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಎಂದ ಅವಳನ್ನೇ ನೋಡುತ್ತಾ. ಮೆತ್ತಗಿನ ಅವನ ಮಾತನ್ನು ನೋಡಿ ಕೊಂಚ ಗಲಿಬಿಲಿಯಾದ ಪೂರ್ಣ ಏನು? ಎಂದಳು. ನೀನು ಈ ಶುಗರ್ಲೆಸ್ ಅಂಗಡಿನ ಮುಚ್ತೀನಿ ಅಂದಿದ್ದ ಮಾತನ್ನ ನಾನು ವಾಪಸ್ ತಗೋತೀನಿ ಎಂದನಷ್ಟೇ. ಅವಳ ಮುಖವರಳಿತು ಖುಷಿಯಿಂದ. ಹೌದಾ, thank you Bhargav. ಸ್ವೀಟ್ನು ತಗೊಂಡು ಹೋಗೋದಕ್ಕೆ ನೀನೇ ಹೇಳಿದ್ಯಾ ಅಂತ ಏಜೆನ್ಸಿ ಹುಡುಗ ಹೇಳ್ದ ಎಂದಳು ಖುಷಿಯಿಂದ. ಆದರೆ ಎಂದನವ. ಅವಳ ಖುಷಿ ತಗ್ಗಿತು ತಕ್ಷಣ. ಆದರೆ ಎಂದಳು ಅವನನ್ನೇ ನೋಡುತ್ತಾ. ಅವ ಏನು ಹೇಳುವನೋ ಎಂದು ಅವಳ ಮನ ಕಾತುರದಲ್ಲಿತ್ತು. ಆದರೆ ನಮ್ಮಿಬ್ಬರ ಮಧ್ಯೆ ಇರೋ ಚಾಲೆಂಜ್ ಮುಂದುವರಿಯುತ್ತೆ. ಎಲ್ಲಿವರೆಗೂ ಅಂದರೆ ನೀನು ಸಾರಿ ಕೇಳೋವರೆಗೂ ಎಂದವ ತನ್ನ ಹಠ ಬಿಡದವ, ಅವಳ ಮುಂದೆ ಸೋಲೊಪ್ಪದವ. ಅದೇ ಅಂದ್ಕೊಂಡೆ, ಇಷ್ಟು ಬೇಗ ನೀನು ಹೇಗೆ ಬದಲಾದೆ ಅಂತ. ಎಲ್ಲಿ ಹೋಗುತ್ತೆ ಆ ದುರಹಂಕಾರ? ಎತ್ತಲೋ ನೋಡುತ್ತಾ ಗೊಣಗಿದಳಾದರೂ ಅವನಿಗೆ ಅವಳ ಮಾತೆಲ್ಲವೂ ಕೇಳಿತ್ತು. ಈ ನಿನ್ನ ಆಟಿಟ್ಯೂಡ್ಗೆ ಕಣೆ ನಾನು ನಿನ್ನನ್ನು ಕ್ಷಮಿಸಿಲ್ಲ ಇನ್ನು ಎಂದ ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ. ಹಲೋ ಸರ್, ಕ್ಷಮಿಸೋದಕ್ಕೆ ತಪ್ಪು ಮಾಡಿರೋದು ನಾನಲ್ಲ ನೀವು ಎಂದಳು ಧ್ವನಿಯೇರಿಸಿ. ಅದಕ್ಕೆ ನೋಡೇ ಬಿಡೋಣ ಯಾರು ಯಾರಿಗೆ ಸಾರಿ ಕೇಳ್ತಾರೆ ಅಂತ ಎಂದ ಅವಳ ಕಣ್ಣನ್ನೇ ದಿಟ್ಟಿಸಿ. ನಾನಂತೂ ಸಾರಿ ಕೇಳೋದಿಲ್ಲ ಥಟ್ಟನೆ ಎಂದಳು ಪೂರ್ಣ. ನೀನು ಸಾರಿ ಕೇಳೋವರೆಗೂ ನಾನು ಬಿಡೋದಿಲ್ಲ ಶಾಂತವಾಗಿಯೇ ಎಂದು ಕಾರಿನತ್ತ ಬಂದ. ಅವ ಕಾರ್ ಹತ್ತುವ ಮೊದಲೇ ಏನಾಗಿತ್ತು ನಿನಗೆ? ತಕ್ಷಣ ಕೇಳಿದಳು ಪೂರ್ಣ. ಅವನಿಗೆ ಏನಾಗಿತ್ತೆಂದು ತಿಳಿಯುವ ಕುತೂಹಲ ಇನ್ನೂ ಇತ್ತು ಅವಳಲ್ಲಿ. ಅದನ್ನು ನಿನಗೆ ಹೇಳಬೇಕಿಲ್ಲ ನಾನು ಎಂದ ಕಾರಿನಲ್ಲಿ ಕುಳಿತು ಎದೆಗೆ ಬೆಲ್ಟ್ ಹಾಕುತ್ತಾ. ಅವನ ಮಾತಿಗೆ ಮತ್ತೆ ಉರಿಯಿತವಳಿಗೆ. ಅವ ಕಾರ್ ಕೀ ತಿರುಗಿಸಿದ. ಭಾರ್ಗವ್ ಕರೆದಳು ಅವ ಹೋಗುವ ಮೊದಲೇ. ಅವಳತ್ತ ಮುಖ ತಿರುಗಿಸಿದ.
ಇವತ್ತು ನಾನು ನಿನ್ನ ಜೀವ ಅಷ್ಟೇ ಉಳಿಸಿದ್ದೀನಿ. ಆದರೆ ನೀನು ನನ್ನ ಫ್ಯಾಮಿಲಿ ಜೀವ ಉಳಿಸಿದೀಯ. Thanks ಎಂದಳು ಹೃದಯ ತುಂಬಿ. ಅವ ನಗು ಕೂಡ ನೀಡದೆ ನಡೆದು ಬಿಟ್ಟ. ಆದರೆ ಅವನ ಮನ ಅವಳನ್ನು ಶ್ಲಾಘಿಸಿತ್ತು. ಅಹಂಕಾರಿ, ಮಹಾ ದುರಹಂಕಾರಿ, ತನ್ನ ಗುಣ ಬಿಡೋದಿಲ್ಲ ಗೊಣಗಿದವಳು ತನ್ನ ಅಂಗಡಿಯತ್ತ ಗಮನ ಕೊಟ್ಟಳು. ಮಾರನೇ ದಿನ ಭಾರ್ಗವ್ ಪೂರ್ಣಳ ಕಡೆ ಗಮನ ಕೊಟ್ಟಿರಲಿಲ್ಲ. ಅವನಿಗೆ ಅಂದು ಆಫೀಸಿನಲ್ಲಿ ಬಿಡುವಿರದ ಕೆಲಸಗಳಿದ್ದವು. ಸ್ಟಾಫ್ ಮೀಟಿಂಗ್, ಆನ್ಲೈನ್ ಮೀಟಿಂಗ್, ಜೊತೆಗೆ ಒಂದಿಷ್ಟು ಫೈಲ್ಗಳ ಚೆಕ್ಕಿಂಗ್. ಹಾಗಾಗಿ ಅಂದು ಅವ ಆಫೀಸಿನಲ್ಲಿಯೇ ಇದ್ದ. ಅವಳ ಅಂಗಡಿಯ ಕಡೆ ಹೋಗುವ ಯೋಚನೆಯೂ ಮಾಡಿರಲಿಲ್ಲ ಅವ. ಅಲ್ಲದೆ ಹಿಂದಿನ ದಿನ ನಡೆದ ಘಟನೆ ಅವಳಿಗೆ ಕೇಡು ಬಯಸದಂತೆ ತಡೆದಿತ್ತು ಅವನನ್ನು. ಪೂರ್ಣ ಕೂಡ ಎಂದಿನಂತೆ ತನ್ನ ದಿನಚರಿಯಲ್ಲಿ ತೊಡಗಿದ್ದಳು. ಲಡ್ಡು ಮಾಡುವ ಆರ್ಡರ್ ಯಾವುದೂ ಹೊಸದಾಗಿ ಬಂದಿರಲಿಲ್ಲ. ಹಾಗಾಗಿ ಜಗ್ಗುವಿಗೆ ಫೋನ್ ಕೊಡಿಸುವ ಯೋಚನೆಯಲ್ಲಿದ್ದಳಷ್ಟೆ. ಅದು ಬಿಟ್ಟರೆ ಅವಳಿಗೆ ಮತ್ತೇನೂ ಸಮಸ್ಯೆ ಆಗಿರಲಿಲ್ಲ ಸಂಜೆಯ ತನಕ. ಆ ದಿನ ಸಂಜೆ 4 ಗಂಟೆಯ ಹೊತ್ತದು. ಮಧ್ಯಾಹ್ನ ಊಟಕ್ಕೆ ಹೋಗಿದ್ದ ಸಂಜು ಇನ್ನೂ ಬಂದಿರಲಿಲ್ಲ. ಅದೇ ಸಮಯಕ್ಕೆ ಅಬ್ಬರಿಸುತ್ತ ಬಂದ ಒಬ್ಬ ರೌಡಿ ಅವಳ ಅಂಗಡಿಯ ಮುಂದೆ ನಿಂತವನೇ, ತಿನ್ನೋಕೆ ಸ್ವೀಟ್ಸ್ ಏನೇನಿದೆ ಎಂದು ಕೇಳಿದ. 5 ಅಡಿ ಎತ್ತರವಿದ್ದವ ನೋಡಲು ಕಪ್ಪಾಗಿ ಭಯಂಕರವಾಗಿದ್ದ. ಅವನ ಮೇಲಿನ ಎರಡು ಹಲ್ಲುಗಳು ಪೂರ್ತಿ ಕಪ್ಪಾಗಿದ್ದವು. ಅವ ಕೇಳಿದ್ದಕ್ಕಾಗಿ ಪೂರ್ಣ ತನ್ನ ಅಂಗಡಿಯಲ್ಲಿ ಸಿಗುವ ಎಲ್ಲ ಸ್ವೀಟ್ಸ್ಗಳ ಹೆಸರನ್ನು ಅವನಿಗೆ ಹೇಳಿದಳು. ಎಲ್ಲಾನು ಒಂದೊಂದು ಕೊಡು ಎಂದವ ಅಲ್ಲಿಯೇ ಗಾಜಿನ ಡಬ್ಬಿಗೆ ಕೈಕೊಟ್ಟು ನಿಂತ. ಪೂರ್ಣ ಅವ ಹೇಳಿದಂತೆ ಎಲ್ಲ ಸ್ವೀಟ್ಸನ್ನು ಒಂದು ಬಾಕ್ಸಿಗೆ ಹಾಕಿ ಕೊಟ್ಟಳು. ಅವ ಅದೇ ಬಾಕ್ಸಿನಿಂದ ತೆಗೆದು ಒಂದೆರಡು ಸ್ವೀಟ್ ತಿಂದ. ಸರ್ ದುಡ್ಡು? ಕೇಳಿದಳು ಪೂರ್ಣ ಅವ ಅಲ್ಲಿಂದ ಹೋಗಲೆಂದು ಕಾಲಿಟ್ಟಾಗ. ಏನು ದುಡ್ಡಾ? ಯಾರನ್ನು ಕೇಳ್ತಿದ್ದೀಯಾ ಅಂತ ಗೊತ್ತು ತಾನೆ? ಧ್ವನಿ ಏರಿಸಿದವ ಒರಟಾಗಿ ಮಾತನಾಡುತ್ತಿದ್ದ. ನೀವು ಯಾರು ಅಂತ ನನಗೆ ಗೊತ್ತಿಲ್ಲ ಸರ್. ಆದರೆ ತಗೊಂಡಿರೋ ಸ್ವೀಟ್ಗೆ ಹಣ ಕೊಟ್ಟು ಹೋಗಿ. ಯಾರಾದರೇನು ಎಂದಳು ಗೌರವದಿಂದ. ಏನು? ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ ಎಂದವ ಅವಳನ್ನೇ ದಿಟ್ಟಿಸಿದ ಗಂಭೀರವಾಗಿ. ಅವನ ನೋಟ ಭಯ ಹುಟ್ಟಿಸುವಂತಿತ್ತು. ಗೊತ್ತಿಲ್ಲ ಸರ್. ಆದರೆ ನನ್ನ ಸ್ವೀಟ್ ಹಣ ನನಗೆ ಕೊಟ್ಟುಬಿಡಿ. ಕೊಡೋದಿಲ್ಲ ಅಂದರೆ ಏನು ಮಾಡ್ತೀಯಾ? ಆ ಸ್ವೀಟ್ನ ಕೊಟ್ಬಿಟ್ಟು ಹೋಗಿ ಸರ್. ಅವಳ ವ್ಯಾಪಾರ ಅವಳು ಮಾಡಿದಳು. ಹೌದಾ, ಸ್ವೀಟ್ನ ಕೊಟ್ಟು ಹೋಗಬೇಕಾ ನಿನಗೆ? ಕೊಡೋದಿಲ್ಲ ಅಂದರೆ? ಅವಳನ್ನೇ ನೋಡುತ್ತಾ ಕೇಳಿದವ ರೊಚ್ಚಿಗೆದ್ದ. ಪೂರ್ಣ ಮಾತನಾಡಲಿಲ್ಲ. ಹೇಳೇ, ಹಣನೂ ಕೊಡೋದಿಲ್ಲ ಸ್ವೀಟ್ನೂ ಕೊಡೋದಿಲ್ಲ ಅಂದರೆ ಏನು ಮಾಡ್ತೀಯಾ? ನನಗೆ ಇನ್ನೂ ಸ್ವೀಟ್ ಬೇಕು. ಎಲ್ಲಿ ಕೊಡು ನೋಡೋಣ ಎಂದ ಲಡ್ಡುವಿನ ತಟ್ಟೆಯಿಂದ ಒಂದು ಲಡ್ಡು ತೆಗೆದುಕೊಂಡು. ದುಡ್ಡು ಕೊಟ್ಟು ತಿನ್ನಿ ಸರ್ ಎಂದ ಪೂರ್ಣಳಿಗೂ ಈಗ ಕೋಪ ಬಂದಿತ್ತು. ಇಲ್ಲ, ನಾನು ದುಡ್ಡು ಕೊಡೋದಿಲ್ಲ. ಏನು ಮಾಡ್ತೀಯಾ ಮಾಡು. ಅವನ ಒರಟುತನ ಕಂಡು ಅವಳಿಗೆ ದಿಗಿಲಾಯಿತು. ರೌಡಿ ರಾಜ ನಾನು, ನನ್ನನ್ನೇ ದುಡ್ಡು ಕೇಳ್ತೀಯಾ? ಹೆದರಿಸಿದ ಅವಳನ್ನು ಕಣ್ಣಲ್ಲೇ. ನೀವು ಯಾರಾದರೆ ಏನು ಸರ್, ನನ್ನ ಸ್ವೀಟ್ ಹಣ ನನಗೆ ಕೊಡಿ ಎಂದಳು ಧೈರ್ಯ ಮಾಡಿ. ಮತ್ತೆ ದುಡ್ಡು ಕೇಳ್ತಿದ್ಯಾ ಎಂದವ ಮುಂದಿದ್ದ ಲಡ್ಡು ತಟ್ಟೆಯನ್ನು ನೆಲಕ್ಕೆ ದೂಡಿಬಿಟ್ಟ. ಲಡ್ಡು ಎಲ್ಲ ನೆಲಕ್ಕೆ ಬಿದ್ದು ಚೂರಾಯಿತು. ಇದೇನು ಮಾಡ್ತಿದ್ಯಾ ನೀನು ಎಂದ ಪೂರ್ಣ ಮುಂದೆ ಬಂದಳು.
ನನಗೇ ದುಡ್ಡು ಕೇಳ್ತೀಯಾ ನೀನು? ನಿನ್ನ ಅಂಗಡಿನೇ ಇರಬಾರದು ಇಲ್ಲಿ ನೋಡ್ತಿರು ಎಂದವ ಅವಳನ್ನು ದೂಡಿ ಅಂಗಡಿಯ ಒಳ ಬಂದವನೇ ಗಾಜಿನ ಡಬ್ಬಿಯಲ್ಲಿದ್ದ ಒಂದೊಂದೇ ಸ್ವೀಟ್ ತಟ್ಟೆಗಳನ್ನು ತೆಗೆದುಕೊಂಡು ಅಂಗಡಿಯ ಬಾಗಿಲಿಗೆ ಎಸೆದುಬಿಟ್ಟ. ಹಾಗೆಲ್ಲ ಮಾಡಬೇಡಿ ಎಂದು ತಡೆಯಲು ಹೋದ ಪೂರ್ಣಳನ್ನು ಮತ್ತೆ ದೂಡಿಬಿಟ್ಟ. ಅವ ದೂಡಿದ ರಭಸಕ್ಕೆ ಗೋಡೆಗೆ ಒರಗಿದವಳ ಕೈ ತೆರಚಿತು. ಕಾಲಿಗೆ ಪೆಟ್ಟಾಯಿತು. ಆದರೂ ಬಿಡದೆ ಮೇಲೆದ್ದವಳು ಅವ ಎಸೆಯುತ್ತಿದ್ದ ತಟ್ಟೆ ಹಿಡಿದು ತಡೆಯಲು ನೋಡಿದಳು. ಅವ ರಾಕ್ಷಸನಂತೆ ತಟ್ಟೆ ಎಸೆದು ಅಂಗಡಿಯನ್ನೆಲ್ಲ ಹಾಳು ಮಾಡಿಬಿಟ್ಟ. ಅಳುತ್ತ ನಿಂತಳು ಪೂರ್ಣ. ಈ ರಾಜನ ಹತ್ರ ಹಣ ಕೇಳಿದರೆ ಏನಾಗುತ್ತೆ ಅಂತ ಗೊತ್ತಾಯ್ತು ತಾನೆ? ಹುಷಾರ್ ಎಂದು ಕೊನೆಯಲ್ಲಿ ಅವಳಿಗೆ ಎಚ್ಚರಿಸಿ ಹೊರಟು ಹೋದ ಅವ. ಕುಳಿತು ಅತ್ತು ಬಿಟ್ಟಳು ಪೂರ್ಣ ಚೆಲ್ಲಿ ಹೋದ ಸ್ವೀಟ್ ನೋಡುತ್ತ. ಅಕ್ಕಪಕ್ಕದ ಅಂಗಡಿಯ ಜನ ನಿಂತು ನೋಡಿದರೇ ಹೊರತು ಯಾರೂ ಅವಳಿಗೆ ಸಹಾಯ ಮಾಡಲಿಲ್ಲ. ಅಳುತ್ತಲೇ ಬಿದ್ದಿದ್ದ ತಟ್ಟೆಯನ್ನೆಲ್ಲ ಎತ್ತುಕೊಂಡು ಒಳಗಿಡುವ ಹೊತ್ತಿಗೆ ಬಂದ ಸಂಜು. ಅಕ್ಕಾ, ಏನಿದೆಲ್ಲ ಸ್ವೀಟ್ ಚೆಲ್ಲಿದೆ ಎಂದ ಅಂಗಡಿಯ ಮುಂದೆ ಚೆಲ್ಲಿದ್ದನ್ನೆಲ್ಲ ಕಂಡು. ಅವನಿಗೆ ಉತ್ತರಿಸದೆ ಅಳುತ್ತಲೇ ಇದ್ದಳು ಪೂರ್ಣ. ಆ ಭಾರ್ಗವ್ ಮಾಡಿದಾನ ಅಕ್ಕ ಇದನ್ನೆಲ್ಲ? ಕೇಳಿದ ಸಂಜುವಿಗೆ ಅವನ ಮೇಲೆಯೇ ಅನುಮಾನ ಮೂಡಿದ್ದು. ಅವನ ಆ ಅನುಮಾನ ಪೂರ್ಣಳ ಮನದಲ್ಲೂ ತಕ್ಷಣ ಮೂಡಿತು. ಇಷ್ಟು ದಿನದವರೆಗೂ ಹಾಗೆ ನಡೆದುಕೊಂಡಿದ್ದನಲ್ಲ ಅವ. ಅಲ್ಲದೆ ಅವಳು ಕ್ಷಮೆ ಕೇಳುವವರೆಗೂ ಬಿಡುವುದಿಲ್ಲ ಎಂದಿದ್ದನಲ್ಲ. ಹಿಂದಿನ ದಿನ ಅದೇ ನೆನಪಾಯಿತವಳಿಗೆ. ಭಾರ್ಗವ್ ಶರ್ಮಾ ಎಂದು ಕೋಪಗೊಂಡವಳು ಸಂಜು, ನೀನು ಇದನ್ನೆಲ್ಲ ಸ್ವಚ್ಛ ಮಾಡು, ನಾನು ಬರ್ತೀನಿ ಎಂದು ತನ್ನ ಸ್ಕೂಟಿ ಹತ್ತಿ ನಡೆದಳು ಭಾರ್ಗವನ ಆಫೀಸ್ ಕಡೆ. ಸರ್, ನಾನು ನಿಮಗೆ ಹೇಳಿದ ಸಮಯಕ್ಕೆ ಸರಿಯಾಗಿ ನಮ್ಮ ಪ್ರಾಡಕ್ಟ್ಸ್ ತಲುಪುತ್ತೆ ಎಂದು ಎದುರಿಗೆ ಕುಳಿತಿದ್ದ ಹೊಸದಾಗಿ ಬಂದಿದ್ದ ಕ್ಲೈಂಟ್ಸ್ ಜೊತೆ ಮಾತನಾಡುತ್ತಿದ್ದ ಭಾರ್ಗವ್. ಅದೇ ಸಮಯಕ್ಕೆ ಧಡಾರ್ ಎಂದು ಬಾಗಿಲ ಸದ್ದಾಯಿತು. ತಕ್ಷಣ ತಿರುಗಿ ನೋಡಿದರು ಎಲ್ಲರೂ ಬಾಗಿಲತ್ತ. ಪೂರ್ಣ ಚಂಡಿಯಂತೆ ಬಂದು ನಿಂತಿದ್ದಳು. ಅವಳನ್ನು ಕಂಡ ಭಾರ್ಗವ್ ಶುಗರ್ಲೆಸ್ ಇವಳ್ಯಾಕೆ ಬಂದ್ಲು ಇಲ್ಲಿ ಎಂದುಕೊಂಡವ ಪಕ್ಕದಲ್ಲಿ ನಿಂತಿದ್ದ ಕಂಟಿಯನ್ನು ನೋಡಿದ. ಅವನ ನೋಟ ಅರಿತ ಕಂಟಿ ಪೂರ್ಣಳತ್ತ ಬಂದು ಪೂರ್ಣ ನೀವು ಇಲ್ಲಿ? ಬನ್ನಿ ಮಾತಾಡೋಣ ಎಂದು ಹೊರಗೆ ಕೈ ತೋರಿಸುತ್ತಾ ಅವಳನ್ನು ಅಲ್ಲಿಂದ ಕರೆದುಕೊಂಡು ಹೋಗಲು ನೋಡಿದ. ಅವನಿಗೆ ಕೈ ಅಡ್ಡ ಹಿಡಿದು ನಾನು ನಿಮ್ಮ ಜೊತೆ ಮಾತಾಡೋಕೆ ಬಂದಿಲ್ಲ ಎಂದವಳೇ ಅವನಿಂದ ಸರಿದು ಭಾರ್ಗವನ ಮುಂದೆ ಬಂದು ನಿಂತಳು. ಅವಳ ಕಣ್ಣುಗಳು ಅತ್ತು ಅತ್ತು ಕೆಂಪಾಗಿದ್ದವು. ಕೈಗಾದ ಗಾಯ ಹಾಗೇ ಇತ್ತು. ಕೂದಲು ಕೆದರಿದ್ದವು. ಕೋಪ ಅವಳ ಮೊಗದಲ್ಲಿ ತಾಂಡವ ಆಡುತ್ತಿತ್ತು. ನಾನೇನು ಅನ್ಯಾಯ ಮಾಡಿದ್ದೆ ಭಾರ್ಗವ್ ನಿನಗೆ? ಯಾವತ್ತಾದರೂ ನಿನ್ನ ಆಫೀಸ್ಗೆ ಬಂದು ನಿನ್ನ ಹಾಗೆ ಅಹಂಕಾರದಿಂದ ಮಾತಾಡಿದ್ದೇನಾ? ಅಥವಾ ನಿನ್ನ ಬಿಸ್ನೆಸ್ಗೆ ಏನಾದರೂ ತೊಂದರೆ ಕೊಟ್ಟಿದ್ದೇನಾ? ಇಲ್ಲ ತಾನೆ? ಆದರೆ ನೀನ್ಯಾಕೆ ನನ್ನ ಅಂಗಡಿ ಹಿಂದೆ ಬಿದ್ದಿದ್ದೀಯಾ? ಚೀರಿದಳು ಜೋರಾಗಿ. ಅವಳ ಕೂಗಾಟ ನೋಡಿ ಎದ್ದು ನಿಂತ ಭಾರ್ಗವ್ ಏನು ಮಾತಾಡ್ತಿದ್ಯಾ ಪೂರ್ಣ ನೀನು? ಕೇಳಿದ ಸಣ್ಣ ಧ್ವನಿಯಲ್ಲಿ. ಅವಳತ್ತ ಅವನ ನೋಟ ತೀರಾ ಗಂಭೀರವಾಗಿತ್ತು. ಬಂದಿದ್ದ ಕ್ಲೈಂಟ್ಸ್ ಎಲ್ಲ ಅವಳನ್ನೇ ನೋಡುತ್ತಿದ್ದರು. ಅವನ ಕ್ಲೈಂಟ್ಸ್ ಮುಂದೆ ಅವಳು ಹಾಗೆಲ್ಲ ಮಾಡುತ್ತಿರುವುದು ಅವನಿಗೆ ಅವಮಾನ ಆಗುತ್ತಿತ್ತಲ್ಲವೇ? ಇನ್ನು ಎಷ್ಟಂತ ನಾಟಕ ಮಾಡ್ತೀಯಾ ಭಾರ್ಗವ್? ಅರಚಿದಳು ಮತ್ತೆ.
ಶುಗರ್ಲೆಸ್. ಹಲ್ಲು ಬಿಗಿ ಹಿಡಿದು ಅವಳ ಮೇಲೆ ರೇಗಿದವ ಕ್ಷಣ ಉಸಿರು ಬಿಟ್ಟು ಕುಳಿತಿದ್ದ ಕ್ಲೈಂಟ್ಸ್ ನೋಡುತ್ತ ಒಂದ್ನಿಮಿಷ ನೀವು ಹೊರಗಡೆ ಇರ್ತೀರಾ? ಎಂದ ಬಾರದ ನಗುವೊಂದಿಗೆ. ಅವರೆಲ್ಲ ಅವನ ಮಾತಿಗೆ ಗೌರವ ಕೊಟ್ಟು ಎದ್ದು ಹೋದರು. ಕಂಟಿ ಅವರನ್ನು ನೋಡಿಕೊಳ್ಳುವಂತೆ ಭಾರ್ಗವ್ ಕಣ್ಣಲ್ಲೇ ಸನ್ನೆ ಮಾಡಿದ ಕಂಟಿಯನ್ನೇ ನೋಡುತ್ತ. ಅವ ಅವರನ್ನು ಗೆಸ್ಟ್ ರೂಮಿಗೆ ಕರೆದುಕೊಂಡು ಹೋದ. ಅವರು ಹೊರ ಹೋಗುತ್ತಿದ್ದಂತೆ ವ್ಯಗ್ರನಾದ ಭಾರ್ಗವ್ ಪೂರ್ಣಳತ್ತ. ಏಯ್ ಶುಗರ್ಲೆಸ್, ಏನಾಗಿದೆ ನಿನಗೆ? ಯಾಕೆ ನನ್ನ ಆಫೀಸ್ಗೆ ಬಂದು ಅರಚ್ತಿದೀಯಾ? ಕೇಳಿದವನ ಕೋಪವಾಗಲೇ ಅವನನ್ನು ಆಳುತ್ತಿತ್ತು. ನೀನು ನನ್ನ ಅಂಗಡಿಗೆ ಬಂದು ಅರಚಬಹುದು, ಕೂಗಾಡಬಹುದು. ನಾನು ನಿನ್ನ ಆಫೀಸ್ಗೆ ಬಂದು ಚೀರಾಡಬಾರ್ದಾ? ಕೇಳಿದವಳ ಕೋಪವೇನೂ ಕಡಿಮೆ ಇರಲಿಲ್ಲ. ಅವ ಕೋಪದಿಂದ ಅವಳನ್ನೇ ದಿಟ್ಟಿಸಿದ. ಯಾಕೆ ನನ್ನ ಜೀವನದಲ್ಲಿ ಹೀಗೆ ಆಟ ಆಡ್ತಿದೀಯಾ ಭಾರ್ಗವ್ ನೀನು? ನಾನೇನು ತೊಂದರೆ ಕೊಟ್ಟಿದ್ದೀನಿ ಅಂತ ನನ್ನ ಅಂಗಡಿನ ನಾಶ ಮಾಡೋದಕ್ಕೆ ನಿಂತಿದೀಯಾ? ನಿನ್ನೆನೇ ಹೇಳಿದ್ದೀನಿ ತಾನೇ ನಿನಗೆ, ನಿನ್ನ ಅಂಗಡಿ ಮುಚ್ತೀನಿ ಅಂದಿದ್ದ ಮಾತನ್ನ ವಾಪಸ್ ತಗೋತೀನಿ ಅಂತ. ಅಂದಮೇಲೆ ನಾನು ಯಾಕೆ ನಿನ್ನ ಅಂಗಡಿ ನಾಶ ಮಾಡಲಿ? ಕೇಳಿದವನ ಧ್ವನಿಯು ಜೋರಾಯಿತು. ಆದರೆ ನಾನು ಕ್ಷಮೆ ಕೇಳಬೇಕು ಅಂತ ನಿನ್ನ ಮನಸ್ಸಲ್ಲಿ ಇದೆ ಅಲ್ವಾ? ಅದಕ್ಕೋಸ್ಕರ ನೀನು ಏನು ಬೇಕಾದರೂ ಮಾಡ್ತೀನಿ ಅಂದಿದೀಯಾ. ಅಂದಹಾಗೇನೆ ಮಾಡಿಬಿಟ್ಟೆ ಇವತ್ತು. ಕೇಳಿದವಳ ತಪ್ಪು ಕಲ್ಪನೆ ಅವನಿಗೂ ಅರ್ಥವಾಗಲಿಲ್ಲ. ನಾನೇನೇ ಮಾಡಿದ್ದೀನಿ ನಿನಗೆ? ನೋಡು, ಈ ಡ್ರಾಮಾ ಎಲ್ಲ ಬಿಟ್ಟು ಸುಮ್ಮನೆ ಹೋಗು ಇಲ್ಲಿಂದ. ಇಲ್ದಿದ್ರೆ ಗೊತ್ತಲ್ಲ ಈ ಭಾರ್ಗವ್ ಏನು ಅಂತ. ಅವನ ಮಾತುಗಳು ಎಚ್ಚರಿಕೆಯೇ ಸದಾ. ಮಾಡೋದೆಲ್ಲ ಮಾಡಿ ಏನು ಮಾಡಿದ್ದೀನಿ ಅಂತ ಕೇಳ್ತಿದೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ನೀನು ನನ್ನ ಅಂಗಡಿಗೆ ಬಂದು ಮಾಡೋದೆಲ್ಲ ಡ್ರಾಮಾ ಅಲ್ಲ, ಈಗ ನಾನು ನಿನ್ನ ಆಫೀಸ್ಗೆ ಬಂದು ಮಾಡೋದು ಡ್ರಾಮಾನಾ? ಹೇಗೆ ಉರಿತಿದೆ ನೋಡು ನಿನಗೆ. ಹೆದರದೆ ಅವನನ್ನೇ ದಿಟ್ಟಿಸಿ ಕೇಳಿದವಳ ಕೋಪ ಅವನಿಗೆ ಸಹಿಸಲಾಗಲಿಲ್ಲ. ತನ್ನತ್ತ ಯಾರೂ ಅಷ್ಟೊಂದು ಕೋಪ ತೋರಿಸಿದವರನ್ನು ನೋಡಿರಲಿಲ್ಲ ಅವ. ಏಯ್ ಪೂರ್ಣಮಹೇಶ್ವರಿ! ಗರ್ಜಿಸಿದ ಈಗ. ಅವಳು ಹೆದರಲಿಲ್ಲ. ಕಂಟಿ ಒಳಬಂದು ನಿಂತ. ಹಾಂ, ನಾನೇ ಪೂರ್ಣಮಹೇಶ್ವರಿ. ನೀನು ಅಷ್ಟೆಲ್ಲ ತೊಂದರೆ ಕೊಟ್ಟರೂ ನಾನು ನಿನಗೆ ಏನೂ ತೊಂದರೆ ಕೊಟ್ಟಿರಲಿಲ್ಲ. ದ್ವೇಷಕ್ಕೆ ದ್ವೇಷನೇ ಉತ್ತರ ಆಗಬಾರ್ದು ಅಂತ ಸುಮ್ಮನಿದ್ದೆ. ಆದರೆ ಇವತ್ತು ನೀನು ನಿನ್ನ ಮಿತಿ ಮೀರಿದ್ಯಾ ಭಾರ್ಗವ್. ಯಾರೋ ರೌಡಿನ ಕಳಿಸಿ ನನ್ನ ಅಂಗಡಿ ಸ್ವೀಟ್ಸ್ ಎಲ್ಲನೂ ಹಾಳು ಮಾಡಿದೀಯ. ತಿನ್ನೋದನ್ನು ಹಾಳು ಮಾಡೋದಕ್ಕೆ ಮನಸ್ಸಾದರೂ ಹೇಗೆ ಬಂತು ನಿನಗೆ? ಆ ಥರ ನನ್ನ ಅಂಗಡಿನೆಲ್ಲ ಹಾಳು ಮಾಡೋ ಯೋಚನೆ ಆದರೂ ಹೇಗೆ ಬಂತು? ಒಂದೇ ಧ್ವನಿಯಲ್ಲಿ ರೇಗಿದವಳ ಒಡಲಲ್ಲಿ ಬೆಂಕಿಯೇ ಇತ್ತು. ಚೆಲ್ಲಿ ಹೋದ ಸ್ವೀಟಿನ ನಾಲ್ಕಾಣೆ ಲಾಭ ಇಲ್ಲ ಅವಳಿಗೆ. ಆದರೆ ಆ ತಪ್ಪು ಮಾಡಿದ್ದು ಭಾರ್ಗವ್ ಅಲ್ಲ ಎಂದು ಅವಳಿಗೆ ಹೇಳುವವರಾದರೂ ಯಾರು? ಏನು ಮಾತಾಡ್ತಿದೀಯಾ ನೀನು? ಯಾವ ರೌಡಿ? ನಾನು ಯಾಕೆ ರೌಡಿನ ಕಳಿಸ್ತೀನಿ ನಿನ್ನ ಅಂಗಡಿಗೆ? ಅವಳಷ್ಟೇ ರೋಷದಿಂದ ಕೇಳಿದವನಿಗೆ ಏನೊಂದೂ ಅರ್ಥವಾಗಲಿಲ್ಲ. ಅದೆಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯ ನೋಡು ನೀನು. ಛೀ ಎಂದಳು ಮುಖ ತಿರುಗಿಸಿ. ಅವನಿಗೆ ರೇಗಿತು ಇನ್ನೂ. ನಾನು ಸಾರಿ ಕೇಳಬೇಕು ಅಂತ ತಾನೇ ನೀನು ಇಷ್ಟೆಲ್ಲ ತೊಂದರೆ ಕೊಡ್ತಿರೋದು ನನಗೆ? ತಗೋ ಕೇಳ್ತೀನಿ. ದೊಡ್ಡ ಸಾರಿ ಭಾರ್ಗವ್, ಕ್ಷಮಿಸ್ಬಿಡು ನನ್ನನ್ನು. ಆದರೆ ಇನ್ನು ಮುಂದೆ ನನ್ನ ದಾರಿಗೆ ಅಡ್ಡ ಬರಬೇಡ. ಅವನಿಗೆ ಕೈಮುಗಿದು ಅಳುತ್ತಲೇ ಎಂದವಳು ಅಲ್ಲಿಂದ ನಡೆದು ಬಂದಳು ಹೊರಗೆ. ಅವಳ ಆವೇಶ, ಹತಾಶೆ ಕಣ್ಣೀರಾಗಿ ಅವನ ಮುಂದೆ ಕ್ಷಮೆ ಕೇಳಿತ್ತು. ಆದರೆ ಭಾರ್ಗವನಿಗೆ ಈಗಲೂ ಏನೊಂದೂ ಅರ್ಥವಾಗಲಿಲ್ಲ. ಅಣ್ಣ, ಅವಳ ಅಂಗಡಿಗೆ ಸ್ವೀಟ್ ಕೊಡೋದಕ್ಕೆ ಹೇಳಿದ್ದು ಇದಕ್ಕೇನಾ ನೀವು? ಕೇಳಿದ ಕಂಟಿ ಕೂಡ ಅನುಮಾನಪಟ್ಟ ಅವನ ಮೇಲೆ. ನಿನಗನ್ಸುತ್ತಾ ಕಂಟಿ ನಾನು ಹಾಗೆ ಮಾಡ್ತೀನಿ ಅಂತ? ನಾನೇ ಬೆಂಕಿ ಆಗಿರುವಾಗ ಮತ್ತೊಂದು ದೀಪದ ಅವಶ್ಯಕತೆ ಇದೆಯಾ ನನಗೆ? ಎಂದ ಅವನನ್ನೇ ನೋಡುತ್ತಾ. ಮತ್ತೆ ಅಣ್ಣ, ಇದನ್ನೆಲ್ಲ ಮಾಡಿದ್ಯಾರು?
ಅದೇ ನನಗೂ ಅರ್ಥ ಆಗ್ತಿಲ್ಲ. ಏನಾಗಿದೆ ಅಂತ ತಿಳ್ಕೊ ಕಂಟಿ. ಇನ್ನೊಂದು ಗಂಟೆಯಲ್ಲಿ ನನಗೆ ಎಲ್ಲ ಗೊತ್ತಾಗಬೇಕು ಎಂದವ ತನ್ನ ಚೇರಿನಲ್ಲಿ ಕುಳಿತು ನಿಟ್ಟುಸಿರು ಬಿಟ್ಟ. ಓಕೆ ಅಣ್ಣ ಎಂದ ಕಂಟಿ. ಕ್ಲೈಂಟ್ಸ್ನ ಒಳಗೆ ಕಳಿಸು. ಮೊದಲು ಈ ಮೀಟಿಂಗ್ ಮುಗಿಸ್ತೀನಿ, ಆಮೇಲೆ ಆ ಸ್ವೀಟ್ ಅಂಗಡಿ ನೋಡ್ಕೋತೀನಿ ಎಂದವ ತನ್ನ ಕೆಲಸದತ್ತ ಗಮನ ಕೊಟ್ಟ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.